ನಿಂತ್ಕೊಳ್ಳಿ ಅಲ್ಲೇ.
ಏನು ಸಮಾಚಾರ?
ಮ
ಸರಿ, ಅವರೇ ಸಮಾಚಾರ.
ನಿಧಾನ ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗಿ. ಬಾಗ್ಲ ಹತ್ರ ನಿಂತ್ಕೊಳ್ಳಿ ಅಮ್ಮ.
ಕರಿಗೌಡ್ರ ಗೌಡ ಇಲ್ವಾ?
ಸಾಕು, ಒಂದೇ ಪ್ರದಕ್ಷಿಣೆ.
ಇವತ್ತೊಂದು ದಿವಸ ಎಮ್ಮ ತಣ್ಣಿ ಸ್ನಾನ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಪೂಜೆ ನಿರ್ಧಾರ ಮಾಡ್ತೀವಿ.
ಹ್ಮ್
ಸ್ನಾನ ಮಾಡಿರ್ಲಿ, ಮಾಡದೆ ಹೋಗಿರ್ಲಿ.
ಹ್ಮ್ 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 ಹ್ಮ್
ಈಗ ಅವರು ದೇವರಿದ್ದಂಗೆ, ಹ್ಮ್ ಆ, ದೇವರಿದ್ದಂಗೆ ಯಾರೋ ಅಮ್ಮ
ಹ್ಮ್ ಹ್ಮ್
ನೀವು ಬನ್ನಿ.
ಅವ್ರಿಗೆ ಸ್ನಾನ ಮಾಡಿರ್ಲಿ, ಮಾಡದೆ ಹೋಗಿರ್ಲಿ, ಸೂರ್ಯನ ಜಪ ಮಾಡಿ.
ಹ್ಮ್. ಅಪ್ಪ, ನಾವ್ ಇಲ್ಲಿಂದ ತಗೊಂಡೋಗಿ ಒಂದು ಪ್ರಸಾದ ಕೊಟ್ರು ಇಟ್ಕೊಳ್ಳಲ್ವೇ?
ಬೇಡ ಅದು.
ಹ್ಮ್.
ಆದ್ರೂ ಮಾಡಿಸು, ಆಗದೆ ಬಿಡವ, ಏನಾಗಲ್ಲ. ನಂಗೆ ಎರಡು ವರ್ಷ ಆಯ್ತಂತೆ ಆ ಅಮ್ಮನಿಗೆ.
ಯಾರು?
ಸುಮ್ಮನೆ.
ಡಾಕ್ಟರ್ ಅವ್ರ ಕೈಯಿಂದ ಅವ್ರು ಮಾಡಿದರೆ ನಮಗೇನು ಕಣ್ಣಿಗೆ ಕಾಣ್ತಾ ಇಲ್ಲಲ್ಲ, ಏನಾಗ್ತಾ ಇದೆ ಅನ್ನೋದನ್ನ ನಿಮ್ಮ ಕಣ್ಣಿಗೆ ಕಾಣುತ್ತೆ.
ಹ್ಮ್. ಅಲ್ಲ, ಈ ಪರಿಸ್ಥಿತಿ ನೋಡಿ, ಕಾಲ್ ಗಟ್ಟಿಗೆ.
ಅಲ್ಲ, ನಿಮ್ಮ ಕಣ್ಣಿಗೆ ಕಾಣುತ್ತೆ. ಈಗ ನಿಮ್ಗೆ ಏನು ಸಮಸ್ಯೆ ಆಗಿದೆ ನಿಮ್ಮ ಕಣ್ಣಿಗೆ ಗೊತ್ತ, ನಿಮ್ಮ ಮನಸ್ಸಿಗೆ ಗೊತ್ತಿದೆ, ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಡಾಕ್ಟರ್ ಮಾಡಿರೋದು ಫಾಲ್ಟು, ನಿಮ್ಮ ಫಾಲ್ಟು ಅಲ್ಲ, ದೇವ್ರ ಫಾಲ್ಟು ಅಲ್ಲ ಅದು.
ಹ್ಮ್. ಮಾಡಿಸ್ಬಿಟ್ಟಿರೋದು.
ಮಾಡಿಸೋಕ್ಕಿಂತ ನಿಮ್ಮ ಡಾಕ್ಟರ್ ಫಾಲ್ಟ್ ಜಾಸ್ತಿ ಮಾಡಿರೋದು ನಮಗೆ ನನಗೆ ತಿಳಿದ ಮಟ್ಟಿಗೆ.
ಡಾಕ್ಟರ್ ಪಾರ್ಟ್ ಮಾಡಿಸ್ಬಿಟ್ಟವ್ರೆ.
ಈಗ ನನ್ನ ಹೆಂಗೆ ಆಗ್ತಾ ಇದೆ ಪರಿಸ್ಥಿತಿ ಅಂದರೆ, ಪಕ್ಕದ ಜಮೀನಲ್ಲಿ ಹದಿನಾರು ಲಕ್ಷ ಕೇಳ್ತಾ ಇದ್ದಾರೆ. ನನಗೆ ಜಮೀನು ಸಾಕಾಗಿ, ಜಮೀನು ಅಂದರೆ ನನಗೆ ಹೆದರಿಕೆ ಆಗಿಬಿಟ್ಟಿದೆ ಈಗ. ಮುಂಚೆ ಜಮೀನು ಅಂದರೆ ಗುರುಗಳೇ, ನಾ ನಸಿಕಿನಲ್ಲಿ ನಾಲ್ಕು ಐದು ಗಂಟೆಗೆ ಎದ್ದು ಕಲ್ಲು ಹಾಯಕ್ಕೆ ಹೋಗ್ತಿದ್ದೆ, ನೌಕರಿ ಆಗ್ಬೇಕಂತ. ಅಷ್ಟು ಹೌಸು ನನಗೆ. ಜಮೀನಲ್ಲಿ ಏನೋ ಬೆಳಿಬೇಕು, ದೊಡ್ಡ ಕೃಷಿಕ ಆಗ್ಬೇಕು. ನಮ್ಮ ಅಣ್ಣಂದ್ರು ಇಬ್ಬರು ಜಾಬಲ್ಲಿದ್ದಾರೆ, ನಾನು ಒಬ್ಬ ದೊಡ್ಡ ಕೃಷಿಕ ಆಗ್ಬೇಕು. ಕಾಫಿ.
ಆಯ್ತಾಯ್ತಾ?
ಬರ್ಕೊಂಬಿಡ ಎಲ್ಲ ನಾನು.
ಏನ್ ಬರ್ಕೊಂಡಿಲ್ಲ? ಸರಿ, ನಾನು ಒಯ್ಬಿಡ್ತೀನಿ. ನೀನು ಮಾಡ್ಕೊ.
ಬಿಟ್ಟಿಟ್ಟು ಹೋಗ್ಬೇಡಿ.
ಆಗಲ್ಲ, ಇರೋಕ್ಕಾಗಲ್ಲ.
ಹೇಳ್ಬಿಡಿ, ಕೋಳಿ ಎರಡು.
ಎರಡು ಕೋಳಿ, ಹನ್ನೊಂದು ಕಾಯಿ, ಇಪ್ಪತ್ತ ಇಪ್ಪತ್ತ ಹಿಂಗೆ ಹಣ್ಣು, ಹನ್ನೊಂದು ಕುಡ್ಕೆ, ಒಂದು ಸೇರು ಅಕ್ಕಿ ಅನ್ನ.
ಹಾಂ, ರೆಕಾರ್ಡ್ ಮಾಡ್ಕೊಂಡೆ.
ಹೇ! ಅವರು ಹೇಳ್ದ ಮೂರು ಮಾತು ಕೇಳ್ಕೊಳುವ ಅನ್ನೋ ಜನವೇ ಇಲ್ಲ. ಕೆಲಸ ಇದ್ರೆ ಕೆಲಸ ಮಾಡ್ಕೊಂಡು ಅಕ್ಕಡೆ ಬದುಕಿ ಅಂತ ಕೇಳೋ. ಹೇಳ್ದಂಗೆ ನನ್ನ ಮನೆ ಕೇಳಿದೀನಿ. ಹೇಳ್ದಂಗೆ ಕೇಳ್ತಾ ಇದ್ರೆ ನನ್ನ ಮನೆ ಕೇಳ್ತಾ ಇದೀಯ.
ಕಣ್ಣೆಲ್ಲ ಉರಿತವೆ, ಕಾಲೆಲ್ಲ ಉರಿ.
ಎಲ್ಲ ಸರಿ ಹೋಯ್ತಾ? ತಡೆ ಹೊಡ್ಸ್ಕೊಂಡು ಹೋಗು, ಅಲ್ಲಿ ನೀರು ಮುಳಿಗೆ ಹೋಗು. ಮೊದಲು ಮೊದಲು ಹೋಗಿ ತೊರೆಗೆ ಹೋಗಿ ನೂರ ಎಂಟು ನೂರ ಎಂಟು ಬಾರಿ ಮುಳುಗು. ಹ್ಮ್.